ಹಾಯ್ ಎವ್ರಿವನ್, ಇವತ್ತಿನ ಹಳ್ಳಿ ಮನೆ ಮದ್ದು ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದು ಜಾಯಿಕಾಯಿಂದ ಮಗುಗೆ ಎಷ್ಟೆಲ್ಲ ಪ್ರಯೋಜನ ಇದೆ ಅಂತ ನೋಡೋಣ. ಆರೋಗ್ಯಕರವಾಗಿ ಎಷ್ಟೆಲ್ಲ ಗುಣ ಲಾಭ ಇದೆ ಅಂತ ನೋಡೋಣ ಬನ್ನಿ. ಫಸ್ಟ್ನೇದಾಗಿ ಮಗು ಚೆನ್ನಾಗಿ ನಿದ್ರೆ ಮಾಡ್ತಾ ಇರಲ್ಲ, ಅಂದರೆ ಚೆನ್ನಾಗಿ ನಿದ್ರೆ ಮಾಡ್ತಾ ಇರೋದಿಲ್ಲ, ಆಗಾಗ್ಗೆ ಎದ್ದೇಳ್ತಾ ಇರುತ್ತೆ. ಇದನ್ನು ದೊಡ್ಡವರು ಕೂಡ ಯೂಸ್ ಮಾಡ್ಬೋದು. ಮಗುಗೆ ಯಾವ ಥರ ಅಂತ ಫಸ್ಟ್ ನೋಡೋಣ. ಇದನ್ನ ಮೊದಲೆಲ್ಲ ಏನಂದರೆ ಸಾಂಪ್ರದಾಯಿಕವಾಗಿ ಈ ಜಾಯಿಕಾಯಿನ ಮಗುಗೆ ಎದೆ ಹಾಲಿನ ಜೊತೆ ಅರೆದು ಇಷ್ಟು ಅಂತ ಸುತ್ತಕಾರ, ಒಂದು ವರ್ಷಕ್ಕೆ ಇಷ್ಟು, ಒಂದು ಸುತ್ತು, ಎರಡು ಸುತ್ತು, ಈ ಥರ 4-5 ವರ್ಷ ತನಕ ಕುಡಿಸ್ತಾಯಿದ್ರು. ಈಗ ಮಗುಗೆ ನಿದ್ರೆ ಬರ್ತಾ ಇಲ್ಲ ಅಂದಾಗ ಇದನ್ನು ಎದೆ ಹಾಲಿನ ಜೊತೆ ಜಾಯಿಕಾಯಿನ ಅರೆದ್ಬಿಟ್ಟು ಕೊಡೋದ್ರಿಂದ ಮಗು ಚೆನ್ನಾಗಿ ನಿದ್ರೆ ಮಾಡುತ್ತೆ ಮತ್ತು ಇಮ್ಯುನಿಟಿ ಕೂಡ ಬಿಲ್ಡ್ ಆಗುತ್ತೆ. ಮತ್ತು ಸಣ್ಣದಾಗಿ ಸಣ್ಣದಾಗಿ ಜ್ವರ ಏನಾದರೂ ಬರ್ತಾಯಿದ್ದರೆ ಈ ಜಾಯಿಕಾಯಿನ ತೆಗೆದು ಕೊಟ್ಟರೆ ಜ್ವರ ಕಫ ಕೂಡ ಕಂಟ್ರೋಲಿಗೆ ಬರುತ್ತೆ. ಕಾರಣ ಇದು ಉಷ್ಣವಾಗಿರೋದ್ರಿಂದ, ಹೀಟಾಗಿರೋದ್ರಿಂದ ಜಾಯಿಕಾಯಿ ಸಣ್ಣ ಸಣ್ಣ ಜ್ವರಗಳು ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ದೊಡ್ಡೋರಿಗೆ ಯಾವ ಥರ ಯೂಸ್ ಆಗುತ್ತೆ ಅಂದರೆ, ಹಾಲಿಗೆ ಈ ಪೌಡರ್ನ ಹಾಕ್ಕೊಂಡು ಕುಡಿಯೋದ್ರಿಂದ, ರಾತ್ರಿ ಮಲಗುವಾಗ ಇದನ್ನ ಕುಡಿಯೋದ್ರಿಂದ ಮಾನಸಿಕ ಚಿಂತೆ ಕಡಿಮೆ ಆಗಿ, ಆಯಾಸ ಒತ್ತಡ ಕಡಿಮೆ ಆಗಿ ನಿದ್ರೆ ಚೆನ್ನಾಗಿ ಬರುತ್ತೆ. ಇನ್ನು ಹಲ್ಲು ನೋವು ಇದ್ದಾಗ ಈ ಲವಂಗದ ಎಣ್ಣೆ ಜೊತೆ ಈ ಜಾಯಿಕಾಯಿ ಪೌಡರ್ನ ಸೇರಿಸಿ ಹತ್ತಿಯಲ್ಲಿ ಉಂಡೆ ಮಾಡಿ ಇಟ್ಟರೆ ಹಲ್ಲು ನೋವು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಇದು ಮಗು ಯಾವಾಗಲೂ ಪಿರಿಪಿರಿ ಬೇದಿ ಆಗ್ತಾ ಇರುತ್ತೆ, ಪದೇ ಪದೇ ಮಾಡ್ತಾ ಇರುತ್ತೆ. ಆಗ ಈ ಜಾಯಿಕಾಯಿನ ತೆಗೆದುಬಿಟ್ಟು ಜೇನುತುಪ್ಪದ ಜೊತೆ ಕೊಟ್ಟರೆ ಮಗು ಬೇದಿ ಕೂಡ ನಿಲ್ಲುತ್ತೆ. ಅಥವಾ ಎದೆ ಹಾಲಿನ ಜೊತೆಯೂ ಕೊಟ್ಟರು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಎದೆ ಹಾಲಿನ ಜೊತೆ ಕೊಟ್ಟರೆ ಬೇಗ ಬೇದಿ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಕೆಲವು ಮಕ್ಕಳಿಗೆ ಎಷ್ಟು ಊಟ ಮಾಡಿದರೂ ಜೀರ್ಣಕ್ರಿಯೆ ಆಗ್ತಾ ಇರೋದಿಲ್ಲ. ಜೀರ್ಣಕ್ರಿಯೆ ಆಗದೆ ಹೊಟ್ಟೆ ನೋವು ಬರುತ್ತೆ, ಹೊಟ್ಟೆ ಉಬ್ಬರ ಬರುತ್ತೆ. ಆ ಟೈಮಲ್ಲಿ ಇದನ್ನು ಜಾಯಿಕಾಯಿನ ಹಾಲಿನ ಜೊತೆ, ಬಿಸಿನೀರಿನ ಜೊತೆ ಅಥವಾ ಹಾಲಿನ ಜೊತೆ ಅರೆದ್ಬಿಟ್ಟು ಕೊಡೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗಿ ಮೋಷನ್ ಕೂಡ ಚೆನ್ನಾಗಿ ಮಾಡ್ತಾರೆ. ಇವತ್ತಿನ ಮಾಹಿತಿ, ಇವತ್ತಿನ ಜಾಯಿಕಾಯಿಯಿಂದ ಏನೆಲ್ಲ ಆರೋಗ್ಯಕರ ಗುಣಗಳಿದೆ ಅಂತ ನೋಡ್ಕೊಂಡು ಬಂದಿದ್ದಕ್ಕೆ, ಕೇಳಿಸ್ಕೊಂಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you.